ಆತ್ಮೀಯರೇ ಎಲ್ರಿಗೂ ನಮಸ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಕೋ ಕ್ಲಬ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ಈ ಒಂದು ಪಿ ಡಿ ಎಫ್ನ ಖಾಲಿ ನಮೂನೆ ಇರ್ತಕ್ಕಂಥ ಪಿ ಡಿ ಎಫ್ನ ಸಿದ್ಧಪಡಿಸಿದ್ದೀನಿ. ಇದರ ಮುಖಾಂತರ ಇಕೋ ಕ್ಲಬ್ ತಂಡ ರಚನೆ, ಇಕೋ ಕ್ಲಬ್ನ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕ್ರಿಯಾಯೋಜನೆ ಸಿದ್ಧಪಡಿಸ್ಕೊಳ್ತಕ್ಕಂಥದ್ದು, ಆನಂತರ ಇಕೋ ಕ್ಲಬ್ನ ವರದಿಯನ್ನು ಯಾವ ರೀತಿ ಸಿದ್ಧಪಡಿಸ್ಕೊಳ್ತಕ್ಕಂಥ ಖಾಲಿ ನಮೂನೆ ಇದೆ, ಹಾಗೆ ಅನುದಾನ ಬಳಕೆಗೆ ಸಂಬಂಧಪಟ್ಟಂತೆ ಯಾವ್ಯಾವ ಚಟುವಟಿಕೆಗೆ ಯಾವ ರೀತಿ ಖರ್ಚು ಮಾಡ್ ಖರ್ಚು ಮಾಡ್ಬೋದು, ಆನಂತರ ವೋಚರ್ನ ಯಾವ ರೀತಿ ಅದಕ್ಕೆ ಇಟ್ಕೊಳ್ಬೋದು ಅನ್ನೋದನ್ನಷ್ಟು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಇದೊಂದು ಖಾಲಿ ಫಾರ್ಮೆಟ್ ಆಗಿರುತ್ತೆ, ಇದನ್ನು ನೀವು ಇದನ್ನು ಪ್ರಿಂಟ್ ತೆಗೆದುಕೊಂಡು ಹಾಗೆ ಬಳಕೆಯನ್ನು ಮಾಡ್ಕೋಬೋದು. ಇಲ್ಲಿ ಮೊದಲನೇದಾಗಿ ಆತ್ಮೀಯರೇ ಅನುದಾನದ ವಿವರವನ್ನು ನೋಡ್ಕೊಂಡು ನೋಡೋಣ. ಇದರಲ್ಲಿ ಅನುದಾನದಲ್ಲಿ ರಾಜ್ಯದ ಪ್ರತಿ ಪ್ರಾಥಮಿಕ ಮತ್ತು ಪ್ರೌಢ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ಈ ಅನುದಾನ ಇಷ್ಟು ಈ ರೀತಿಯಾಗಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಮೊದಲನೇದಾಗಿ ಎಲ್ ಪಿ ಎಸ್ ಸಿಗೆ ಟೋಟಲ್ ಒಟ್ಟು ಎರಡು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ, ಎಚ್ ಪಿ ಎಸ್ಗೆ ಐದು ಸಾವಿರ ರೂಪಾಯಿ, ಹಾಗೆ ಹೈಸ್ಕೂಲಿಗೆ ಏಳು ಸಾವಿರದ ಐದುನೂರು ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಇಲ್ಲಿ ನಾಲ್ಕು ಚಟುವಟಿಕೆಗಳಿಗೆ ಅನುದಾನವನ್ನು ಖರ್ಚು ಮಾಡಬೇಕು ಅಂತ ಕೊಟ್ಟಿದ್ದಾರೆ ಇಲಾಖೆಯ ಆದೇಶದಲ್ಲಿ. ಮೊದಲನೇದು ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸುವ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದು. ಅಂದರೆ ಇದಕ್ಕೆ ಸಂಬಂಧ ಪರಿಸರ ಜಾಗ ಸಂರಕ್ಷಣೆ ಬಗ್ಗೆ ಜಾಗೃತಿ ಮಾಡಲಿಕ್ಕೆ ಇದು ಜಾಥಾ ಮಾಡ್ಬೋದು, ಆನಂತರ ಉಪನ್ಯಾಸ ಕಾರ್ಯಕ್ರಮಗಳನ್ನ ಸಂಪನ್ಮೂಲ ತಂಡದಿಂದ ಮಾಡಿಸ್ಬೋದು, ಅಂದರೆ ಮಕ್ಕಳಿಂದ ವಿವಿಧ ಮತ್ತು ಕಾರ್ಯಕ್ರಮಗಳನ್ನ ಸಹ ಹಮ್ಮಿಕೊಳ್ಬೋದು. ಇದರಲ್ಲಿ ಮ ಬರ್ತಕ್ಕಂಥ ಖರ್ಚು ಎಷ್ಟು ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಎಲ್ ಪಿ ಎಸ್ಗೆ ಐದುನೂರು ರೂಪಾಯಿ ಮಾಡಬೇಕು, ಎಚ್ ಪಿ ಎಸ್ ಒಂದು ಸಾವಿರ ರೂಪಾಯಿ, ಪ್ರೌಢಶಾಲೆಗೆ ಎರಡೂವರೆ ಸಾವಿರ ರೂಪಾಯಿ ಇದರಲ್ಲಿ ಖರ್ಚು ಮಾಡ್ಬೋದು. ಇದು ಫ್ಲೆಕ್ಸನ್ನು ಒಂದು ಮಾಡಿಸ್ಕೋಬೇಕು ಕಡ್ಡಾಯವಾಗಿ, ಬಳಕೆ ಆಗುತ್ತೆ ಇದು ಈ ಚಟುವಟಿಕೆಗೆ ಬಳಕೆಗೆ ಬರುತ್ತೆ. ಆನಂತರ ಮಕ್ಕಳ ಒಂದು ಚಟುವಟಿಕೆಗೆ ಆಗ್ತಕ್ಕಂಥ ಖರ್ಚುಗಳು, ಈಗ ಮಕ್ಕಳು ಪ್ರಬಂಧ ಬರಿಬೋದು ಇದ್ರ ಬಗ್ಗೆ, ಆನಂತರ ಚಿತ್ರಕಲೆ ಬರಿಬೋದು, ಆನಂತರ ನಾಟಕಗಳನ್ನ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಏನು ಸ್ಟೇಷನರಿ ಖರ್ಚಾಗುತ್ತೆ ಅದನ್ನು ಅದಕ್ಕೆ ಈ ಅಮೌಂಟನ್ನು ಬಳಸ್ಬೋದು. ಇನ್ನು ಎರಡನೇ ಚಟುವಟಿಕೆ ಬಂದು ಗಿಡ ಮರಗಳನ್ನು ನೆಟ್ಟು ಪೋಷಿಸುವುದು ಹಾಗೂ ಶಾಲಾ ಕೈತೋಟ ನಿರ್ಮಾಣ. ಈ ಒಂದು ಚಟುವಟಿಕೆಗೆ ಖರ್ಚು ಮಾಡಲಿಕ್ಕೆ ತುಂಬ ಸುಲಭವಾಗಿ ಗೊತ್ತಾಗುತ್ತೆ. ಗಿಡ ಮರಗಳನ್ನ ಕೊಂಡ್ಕೊಳ್ಳಿಕ್ಕೆ, ಆನಂತರ ಗಿಡ ಮರಗಳನ್ನ ನೆಡಲಿಕ್ಕೆ ಬೇಕಾದಂಥ ಉಪಕರಣಗಳನ್ನ ಕೊಂಡ್ಕೊಳ್ಳಿಕ್ಕೆ ಈ ಅನುದಾನವನ್ನು ಬಳಕೆ ಮಾಡ್ಬೋದು, ವೋಚರ್ ಇಡ್ಬೋದು. ಪ್ರಾಥಮಿಕ ಶಾಲೆಗೆ ಐದುನೂರು ಇದೆ, ಎಚ್ ಪಿ ಎಸ್ಗೆ ಎರಡು ಸಾವಿರ ಇದೆ, ಪ್ರೌಢಶಾಲೆಗೆ ಎರಡೂವರೆ ಸಾವಿರ ಈ ಚಟುವಟಿಕೆಗೆ ಅನುದಾನ ಕೊಟ್ಟಿದ್ದಾರೆ. ಇನ್ನು ಮೂರನೇದು ಹಸಿ ಮತ್ತು ಒಣತ್ಯಾಜ್ಯ ಸಂಗ್ರಹಣೆ ಹಾಗೂ ಸೂಕ್ತ ವಿಲೇವಾರಿಗಾಗಿ ಕೆಂಪು ಮತ್ತು ನೀಲಿ ಬಣ್ಣದ ಎರಡು ದೊಡ್ಡ ಗಾತ್ರದ ಕಸದ ಬುಟ್ಟಿಗಳನ್ನ ಕೊಂಡ್ಕೊಳ್ಳಿಕ್ಕೆ ಎಲ್ ಪಿ ಎಸ್ಗೆ ಒಂದು ಸಾವಿರ, ಎಚ್ ಪಿ ಎಸ್ಗೆ ಒಂದು ಸಾವಿರ, ಹೈಸ್ಕೂಲ್ಗೂ ಸಹ ಒಂದು ಸಾವಿರನ ಕೊಟ್ಟಿದ್ದಾರೆ. ಈ ಎರಡು ಬಣ್ಣದ ಕಸದ ಬುಟ್ಟಿಗಳನ್ನ, ದೊಡ್ಡ ಗಾತ್ರದ ಕಸದ ಬುಟ್ಟಿಗಳನ್ನ ಕೊಂಡ್ಕೊಳ್ಬೋದು. ಇದು ಅಂಗಡಿಯಲ್ಲಿ ತೆಗೆದುಕೊಂಡು ವೋಚರ್ನ ಇಡ್ಬೋದು. ನಾಲ್ಕನೇದು ವನಭೇಟಿ ಪ್ರಕೃತಿ ನಡಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ ಪಿ ಎಸ್ಗೆ ಅನುದಾನ ಇಲ್ಲ, ಎಚ್ ಪಿ ಎಸ್ ಒಂದು ಸಾವಿರ ಇದೆ, ಹೈಸ್ಕೂಲಿಗೆ ಒಂದೂವರೆ ಸಾವಿರ ಇದೆ.
ವನಭೇಟಿ ಪ್ರಕೃತಿ ನಡಿಗೆ ಅಂತಂದರೆ ಒಂದು ಹೊರ ಸಂಚಾರವನ್ನು ಕೈಗೊಳ್ಬೋದು. ಇದರಲ್ಲಿ ಪ್ರಕೃತಿ ವೀಕ್ಷಣೆಗೆ ಸಂಬಂಧಪಟ್ಟಂತೆ ಅಲ್ಲಿ ಬರ್ತಕ್ಕಂಥ ಖರ್ಚುಗೆ ಸಂಬಂಧಪಟ್ಟಂತೆ ಟ್ರಾವೆಲ್ ಖರ್ಚು ಬರುತ್ತೆ. ಆ ಖರ್ಚನ್ನು ಫ್ಲೆಕ್ಸನ್ನು ಬಳಕೆ ಮಾಡ್ಬೋದು. ಅದಕ್ಕೆ ಈ ಹಣವನ್ನು ಬಳಕೆಯನ್ನು ಮಾಡ್ಕೋಬೋದು. ಒಟ್ಟು ಎಲ್ ಪಿ ಎಸ್ಗೆ ಎರಡು ಸಾವಿರ, ಎಚ್ ಪಿ ಎಸ್ಗೆ ಐದು ಸಾವಿರ, ಹಾಗೆಯೇ ಹೈಸ್ಕೂಲ್ಗೆ ಏಳುವರೆ ಸಾವಿರ ಅನುದಾನ ಇದೆ. ಈ ಒಂದು ಎಲ್ಲದನ್ನ ಫೋಟೋ ಸಹಿತ ವರದಿಯನ್ನು ಮೇಲ್ ಮಾಡಿ ಅಂತ ಕೊಟ್ಟಿದ್ದಾರೆ. ಮಾನ್ಯ ಯೋಜನಾ ನಿರ್ದೇಶಕರು, ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ವತಿಯಿಂದ. ಈಗ ಇದರಲ್ಲಿ ಸ್ನೇಹಿತರೆ, ನಾವು ಇದು ಒಂದು ಫಾರ್ಮೆಟ್ ಸಿದ್ಧಪಡಿಸಿದ್ದೀನಿ. ಈ ಫಾರ್ಮೆಟ್ನ ನನ್ನ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ. ಅದರ ಲಿಂಕನ್ನು ನಾನು ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ. ಆ ಕಮೆಂಟ್ ಬಾಕ್ಸ್ ಲಿಂಕ್ ಮುಖಾಂತರ ಜಾಯಿನ್ ಆಗಿ ನನ್ನ ವಾಟ್ಸಪ್ ಗ್ರೂಪಿಗೆ ಈ ಫುಲ್ ಫಾರ್ಮೆಟ್ ನಿಮಗೆ ಸಿಗುತ್ತೆ. ಮೊದಲನೇದು ಇಕೋ ಕ್ಲಬ್ ತಂಡವನ್ನು ಮೊದಲೇ ಮಾಡ್ಕೋಬೇಕು ಶಾಲೆಗಳಲ್ಲಿ. ಶಾಲೆ ಶೈಕ್ಷಣಿಕ ವರ್ಷ ಪ್ರಾರಂಭದಲ್ಲೇ ಮಾಡ್ಕೋಬೇಕು, ಜೂನಲ್ಲೇ ಇದನ್ನು ಪ್ರತಿ ವರ್ಷವೂ ಮಾಡ್ಕೊಳ್ಳೇಬೇಕು ಎಲ್ಲ ಶಾಲೆಯಲ್ಲಿ, L P S, H P S ಹಾಗೂ ಹೈಸ್ಕೂಲಲ್ಲಿ. ಇಲ್ಲಿ ಖಾಲಿ ಫಾರ್ಮೆಟಲ್ಲಿ ಶಾಲೆ ಹೆಸರು, ವಿಳಾಸ ಅಂತ ಇದೆ, ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಲಿಂಗ, ತರಗತಿ, ನಾಯಕರ ಸದಸ್ಯ. ಈ ಮಗು ಯಾವ ಮಗು ನಾವೇ ನಾಯಕರಾಗಿದ್ದರೆ ನಾಯಕ ಬರೀಬೇಕು, ಅಥವಾ ಸದಸ್ಯ ಆಗಿದ್ರೆ ಸದಸ್ಯನ ಬರೀ ಬರಿಬಹುದು. ಇದರಲ್ಲಿ ತರಗತಿಗೊಂದು ತಂಡ ಮಾಡ್ಕೋಬೋದು, ಅಥವಾ ಕಡಿಮೆ ಮಕ್ಕಳಿದ್ರೆ ಶಾಲೆಗೆ ಒಂದು ತಂಡವನ್ನು ಮಾಡ್ಕೋಬಹುದು. ವಿಜ್ಞಾನ ಶಿಕ್ಷಕರು, ಉಸ್ತುವಾರಿ ಶಿಕ್ಷಕರು ಹೆಚ್ಚಾಗಿ ಆಗಿರ್ತಾರೆ ಶಾಲೆಯಲ್ಲಿ. ಅವರು ಇಲ್ಲ ಅಂದರೆ ಸಹ ಶಿಕ್ಷಕರು, ಇತರೆ ಸಹ ಶಿಕ್ಷಕರು ಇದರ ಉಸ್ತುವಾರಿನ ವಹಿಸ್ಕೊಂಡು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಶಾಲಾ ಹಂತದ ಇಕೋ ಕ್ಲಬ್ ಕಾರ್ಯಕ್ರಮಗಳ ಒಂದು ಕ್ರಿಯಾ ಯೋಜನೆ, ಒಂದು ಇಕೋ ಕ್ಲಬ್ ತಂಡವನ್ನು ನಡ ಬರೆದ ನಂತರ ಅದರ ಒಂದು ನಡಾವಳಿ ಮಾಡ್ಕೊಳಕ್ಕೆ ಯಾವ ರೀತಿ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನ ಆದೇಶದಲ್ಲಿ ಕೊಟ್ಟಿದ್ದಾರೆ. ಹದಿನಾಲ್ಕು ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ. ಈ ಹದಿನಾಲ್ಕು ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಿಯೆ ಮಾಡ್ಕೋಬೋದು ಅನ್ನೋದನ್ನು ಗೊತ್ತಾಗುತ್ತೆ. ಇಲ್ಲಿ ಕ್ರಮ ಸಂಖ್ಯೆ, ಹಮ್ಮಿಕೊಂಡ ಚಟುವಟಿಕೆ ಹೆಸರು, ಚಟುವಟಿಕೆ ನಡೆದ ದಿನಾಂಕ ಇದು, ಚಟುವಟಿಕೆ ನಡೆದ ಸ್ಥಳ, ಭಾಗವಹಿಸಿದ ವಿದ್ಯಾರ್ಥಿಗಳ ಸಂಖ್ಯೆ. ಈಗ ಒಂದು ಚಟುವಟಿಕೆ ಒಂದಿದೆ. ಪರಿಸರ ದಿನಾಚರಣೆ ಅಂಗವಾಗಿ ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಟ್ಟು ಶಿಕ್ಷಕರು ಮಕ್ಕಳಿಗೆ ದತ್ತು ನೀಡಿ ಅವುಗಳನ್ನು ಪೋಷಿಸುವುದರ ಮೂಲಕ ಶಾಲಾ ಆವರಣವನ್ನು ಹಸಿರು ವಾತಾವರಣವನ್ನಾಗಿ ರೂಪಿಸುವುದು ಅಂತ ಕೊಟ್ಟಿದ್ದಾರೆ. ಎಷ್ಟು ಚಟುವಟಿಕೆ ದಿನಾಂಕ ಯಾವತ್ತು ಮಾಡೋದು, ಚಟುವಟಿಕೆ ನಡೆದ ಸ್ಥಳ ಯಾವುದು ಅಂತ, ಮತ್ತು ಎಷ್ಟು ಮಕ್ಕಳು ಇದರಲ್ಲಿ ಭಾಗವಹಿಸಿದ್ರು ಅಂತ ಇಲ್ಲಿ ಬರಿಬೇಕು. ಇದನ್ನೆಲ್ಲ ಜೂನ್ ತಿಂಗಳಲ್ಲಿ ಸಾಮಾನ್ಯ ಮಾಡ್ಕೋಬೇಕಾಗತ್ತೆ, ಇದನ್ನೆಲ್ಲ ಜೂನ್ ತಿಂಗಳಲ್ಲೇ. ಆನಂತರ ಪ್ಲಾಸ್ಟಿಕ್ ಬಳಕೆ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಮಕ್ಕಳಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಇದಕ್ಕೆ ಒಂದು ಸಂಪನ್ಮೂಲ ಅವರಿಂದ ಒಂದು ಉಪನ್ಯಾಸ, ಮಕ್ಕಳಿಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೋದು. ಇವೆಲ್ಲ ಚಟುವಟಿಕೆಗಳನ್ನ ನೋಡಿದ್ರೆ ಅನುದಾನವನ್ನು ಯಾವ ರೀತಿ ಬಳಕೆ ಮಾಡ್ಕೋಬೋದು ಅನ್ನೋದು ಸಹ ಗೊತ್ತಾಗುತ್ತೆ. ಶಾಲೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುವುದು ಹಾಗೂ ಪ್ಲಾಸ್ಟಿಕ್ ಮುಕ್ತ ಶಾಲೆಯನ್ನಾಗಿ ಪರಿವರ್ತಿಸುವುದು, ಇದಕ್ಕೆ ಸಂಬಂಧಪಟ್ಟಂತೆ ಮಾಡ್ಕೋಬೋದು. ಮಕ್ಕಳಲ್ಲಿ ಸಮತೋಲನ ಆಹಾರ ಬೆಳೆಸುವ ಅಭ್ಯಾಸ ಬೆಳೆಸುವುದು, ಇದಕ್ಕೆ ಉಪನ್ಯಾಸವನ್ನು ಹಮ್ಮಿಕೊಳ್ತಕ್ಕಂಥದ್ದು. ಇನ್ನು ಶಾಲೆಗಳಲ್ಲಿ ಅಡಿಗೆ ಮನೆಯಿಂದ ಹೊರ ಹೋಗುವ ನೀರಿನಿಂದ ಶಾಲಾ ಕೈತೋಟವನ್ನು ಕಡ್ಡಾಯವಾಗಿ ನಿರ್ಮಿಸುವುದು ಅಂತ ಕೊಟ್ಟಿದ್ದಾರೆ. ಇದು ಗೊತ್ತಿರುತ್ತೆ ತಮಗೆ, ಕೈತೋಟವನ್ನು ಮಾಡ್ಬೋದು. ಅದರ ಒಂದು ಕೊಳಚೆ ನೀರೇನು ಬರುತ್ತೆ ಅದನ್ನು ಕೈತೋಟಕ್ಕೆ ಹೋಗಂಗೆ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಮಕ್ಕಳಿಗೆ ತ್ಯಾಜ್ಯದ ವಿಲೇವಾರಿ ಬಗ್ಗೆ ಜಾಗೃತಿ ಮೂಡಿಸಿ ಶಾಲಾ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು. ಆಗಲೇ ನೋಡ್ರಿ, ಎರಡು ಕಸದ ಬುಟ್ಟಿಗಳು ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಎರಡು ದೊಡ್ಡ ಡ್ರಮ್ ಟೈಪ್ ಬರ್ತವೆ. ನೀ ಕೆಂಪು ಮತ್ತು ನೀಲಿ, ಒಣ ಕಸ ಮತ್ತು ಹಸಿ ಕಸವನ್ನು ಯಾವ ರೀತಿ ಬೇರ್ಪಡಿಸ್ತಕ್ಕಂಥದ್ದು ಅನ್ನೋದನ್ನು ಮಕ್ಕಳಿಗೆ ಅದರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಶಿಕ್ಷಕರು ಪರಿಸರ ಮಾಲಿನ್ಯದಿಂದ ಹವಾಮಾನ ವೈಪರೀತ್ಯ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸೋದು, ಇದು ಸಹ ಒಂದು ಸಂಪನ್ಮೂಲ ತಂಡದಿಂದ ಅರಿವನ್ನು ಕೊಡ್ತಕ್ಕಂಥದ್ದು. ಹವಾಮಾನ ಕೆಟ್ಟರೆ, ಹಾಳಾಗೋದ್ರೆ ಏನೆಲ್ಲ ಕಾಯಿಲೆಗಳು ದುಷ್ಪರಿಣಾಮಗಳು ಆಗ್ತವೆ ಅಂತ. ನೆಕ್ಸ್ಟು, ಶಾಲಾ ಮಕ್ಕಳಿಂದ ಘೋಷಣೆಗಳೊಂದಿಗೆ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡು ಸಮುದಾಯದಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸುವುದು. ಇಲ್ಲಿ ಜಾ ಜಾಥಾವನ್ನು ಮಾಡ್ಕೊಳ್ತಕ್ಕಂಥದ್ದು, ಘೋಷಣೆಗಳು ಮಕ್ಕಳು ಕೂಗ್ತಾರೆ, ಪರಿಸರ ಸಂರಕ್ಷಣೆ ಬಗ್ಗೆ ಜನರಲ್ಲಿ ಮಕ್ಕಳಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು. ಇನ್ನು ನೀರಿನ ಮಿತ ಬಳಕೆ ಹಾಗೂ ನೀರಿನ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವುದು. ನೀರನ್ನು ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ಬಳಕೆಯನ್ನು ಮಾಡ್ಕೋಬೇಕು, ನೀರನ್ನು ಪೋಲ್ ಮಾಡಬಾರ್ದು. ಹಾಗೆ ನೀರನ್ನು ಸಂರಕ್ಷಣೆಯನ್ನು ಸಹ ಮಾಡಬೇಕು. ನೀರಿನ ಕುಡಿಯುವ ನೀರಿನ ಪ್ರಮಾಣ ಕಡಿಮೆ ಇದೆ, ನೀರಿನ ಒಂದು ಬಳಕೆ ಎಷ್ಟು, ಅದರಿಂದ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ಮಕ್ಕಳಿಗೆ ಸಂಪನ್ಮೂಲವಾಗಿ ಉಪನ್ಯಾಸ ಮಾದರಿ ಹೇಳ್ಬೋದು. ಇನ್ನು ಚಿತ್ರಕಲೆ ಇದು ಮಾಡ್ಬೋದು. ಇನ್ನು ಪ್ರ ಪರಿಸರ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಘೋಷವಾಕ್ಯಗಳು, ಕವನ ಹಾಗೂ ವ್ಯಂಗ್ಯ ಚಿತ್ರಗಳ ರಚನೆ, ಕಿರುನಾಟಕ ಹಾಗೂ ಚಿತ್ರಕಲೆ ಮುಂತಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದು. ಇವೆಲ್ಲ ಚಟುವಟಿಕೆಗಳನ್ನ ಮಕ್ಕಳಿಗೆ ಸ್ಪರ್ಧೆಗಳಾಗಿ ಮಾಡಿ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ನೀಡ್ ನೀಡ್ಬೋದು. ಇದರ ಒಂದು ವೋಚರ್ ಖರ್ಚು ವೆಚ್ಚಕ್ಕೆ ಬಳಕೆಯನ್ನು ಮಾಡ್ಕೋಬೋದು. ಇನ್ನು ಗಿಡ ಮರಗಳ ಎಲೆಗಳ ಸಂಗ್ರಹದಿಂದ ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸಿ ಶಾಲಾ ಕೈತೋಟಕ್ಕೆ ಬಳಸುವುದು. ಇದಕ್ಕೆ ಒಂದು ಗುಂಡಿನ ತೆಗೆದು ಅದಕ್ಕೆ ಹಸಿರು ಎಲೆಗಳು, ಕಸ ಕಡ್ಡಿ ಎಲ್ಲ ಹಾಕಿ ಕಾಂಪೋಸ್ಟ್ ಗೊಬ್ಬರ ನೀರು ಹಾಕಿ ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸಿ ಕೈ ಅದನ್ನ ಗೊಬ್ಬರನ ಕೈತೋಟಕ್ಕೆ ಮಾಡ್ಕೊಂತ.
ಇನ್ನು ಶಕ್ತಿ ಉಳಿತಾಯದ ಕುರಿತು ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು, ಅಂದರೆ ನಶಿಸ್ ನವೀಕರಿಸಲಾಗದಂಥ ಶಕ್ತಿ ಮೂಲಗಳೇನಿದೆ ಅವುಗಳ ಉಳಿತಾಯ ಮಾಡೋದು ಹೇಗೆ, ಪೆಟ್ರೋಲು, ಡೀಸೆಲ್ ಈ ಥರ ಪೆಟ್ರೋಲಿಯಂ ಉತ್ಪನ್ನಗಳಾಗ್ಬೋದು, ಇವನ್ನೆಲ್ಲ ಯಾವ ರೀತಿ ಹಾಳು ಮಾಡಬಾರ್ದು, ಉಳಿತಾಯ ಬಗ್ಗೆ ಮಕ್ಕಳಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಬೋದು. ಸಂಪನ್ಮೂಲ ವ್ಯಕ್ತಿಗಳಿಂದ ಪರಿಸರ ಸಂರಕ್ಷಣೆ ಕುರಿತು ಉಪನ್ಯಾಸ, ಎಲ್ಲ ಚಟುವಟಿಕೆ ಮೇಲೆ ಏನು ಕೊಟ್ಟಿದ್ದಾರೆ ಅಂಶಗಳಿಗೆ ಸಂಬಂಧಪಟ್ಟ ಉಪನ್ಯಾಸವನ್ನು ಮಾಡಿಸ್ಬೋದು. ಮನೆ ಭೇಟಿ ಪ್ರಕೃತಿ ನಡಿಗೆ ಹಮ್ಮಿಕೊಳ್ತಕ್ಕಂಥದ್ದು ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಮಾತ್ರ ಇದಿರ್ತಕ್ಕಂಥದ್ದು, ಎಲ್ ಪಿ ಎಸ್ ಮಕ್ಕಳಿಗಿಲ್ಲ. ಅಂದರೆ ವನ ಹೊರ ಸಂಚಾರವನ್ನು ಹೋಗಿ ಸೂಕ್ತವಾದಂಥ ಒಂದು ಭದ್ರತೆಯೊಂದಿಗೆ ಹೋಗಿ ಅಲ್ಲಿ ಅರಣ್ಯ ಆಗ್ಬೋದು, ಫಾರೆಸ್ಟ್ ಇರ್ತಕ್ಕಂಥದ್ದು, ಇನ್ನು ಉತ್ತಮವಾದಂಥ ವಿಶೇಷ ಗಿಡ ಮರಗಳು, ಕೈತೋಟಗಳು, ವ್ಯವಸಾಯದ ಒಂದು ಜಾಗನ ಪ್ರಕೃತಿ ನಡಿಗೆ ಅಂತ ಮಾಡ್ಬೋದು. ಈಗ ಇಲ್ಲಿ ಇಕೋ ಕ್ಲಬ್ ಕಾರ್ಯಕ್ರಮದ ವರದಿ ಮತ್ತು ಫೋಟೋಕ್ಕೆ ಸಂಬಂಧಪಟ್ಟಂತೆ ಬರೀಲಿಕ್ಕೆ ಇಲ್ಲಿ ಕೊಟ್ಟಿದ್ದೀನಿ. ಏನು ಚಟುವಟಿಕೆ ಇದುವರೆಗೂ ಹೇಳಿದೆ, ಆ ಚಟುವಟಿಕೆಯನ್ನು ನಾನು ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಕಾರ್ಯಕ್ರಮ ನಡೆದ ದಿನಾಂಕ, ಕಾರ್ಯಕ್ರಮದ ಸ್ಥಳವನ್ನು ಅಲ್ಲಿ ಹಾಕ್ಕೊಂಡು ಈ ಒಂದು ಪೇಜ್ ಪೂರ್ತಿ ಒಂದು ಎ ಫೋರ್ ಸೈಜು ಪೋರ್ಟ್ರೈಟ್ ಸೈಜಲ್ಲಿ ಐತೆ, ಇದರಲ್ಲಿ ಎಲ್ಲವುದನ್ನು ಸಹ ಬರಿಬೋದು. ಮೂರನೇದು, ನಾಲ್ಕನೇದು, ಐದನೇದು, ಆರನೇದು, ಏಳನೇದು, ಎಂಟನೇದು, ಒಂಬತ್ತು, ಹತ್ತು. ಇನ್ನು ಇದಕ್ಕೆ ಫೋಟೋಕ್ಕೆ ಇದು ಸಂಬಂಧಪಟ್ಟಂತೆ ಸಾಕಾಗಲಿಲ್ಲ ಅಂದರೆ ಫೋಟೋನ ಇದೇ ರೀತಿ ಇನ್ನೊಂದು ಪ್ರಿಂಟ್ ತಗೊಳ್ಳಿ, ಅದಕ್ಕೆ ಫೋಟೋನ ಹಾಕೊಳ್ಳಿ.